Audio Jungle.
ಬೇಲೂರು ತಾಲೂಕಿನ ಹೆಬ್ಬಾಳು ಗ್ರಾಮದ ಇಪ್ಪತ್ಮೂರು ವರ್ಷದ ನಂದಕುಮಾರ್ ಎಂಬ ಯುವಕ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದು, ಸಂಬಂಧಿಕರು ಮಾಲೀಕರ ಮನೆ ಮುಂದೆ ಶವವಿಟ್ಟು ಪ್ರತಿಭಟನೆ ನಡೆಸಿದ ಘಟನೆ ನಡೆದಿದೆ.
ಕುಮಾರ, ನನ್ನ ಹೆಸರು ತೀರ್ಥಕುಮಾರ, ಹೆಬ್ಬಾಳ ಗ್ರಾಮದನು. ಇದೇ ಊರಿನ ಮಧು ಕುಮಾರಣ್ಣನವ್ರ ಮಗು ಮದ್ದು ಮಗ ಕುಮಾರಣ್ಣ, ಕುಮಾರಣ್ಣನ ಮಗ ಮಧು ಅನ್ನೋನು ಕನಕಪುರದಲ್ಲಿ ಬೇಕ್ರಿ ಮಾಡ, ಕನಕಪುರದ ಸಾತ್ನೂರಲ್ಲಿ. ಅಲ್ಲಿಗೆ ನಮ್ಮ ಚಿಕ್ಕಮ್ಮನ ಮಗ ಫಸ್ಟು ಬೇಕ್ರಿಗೆ ಹೋಗಿದ್ದ, ಇವನು ಸೋಮಶೇಖರ ಅದ್ದ. ಅದಾದಮೇಲೆ ನನ್ನ ತಂಗಿ
ತಾಲೂಕು ಹೆಬ್ಬಾಳು ಗ್ರಾಮದ ಇಪ್ಪತ್ಮೂರು ವರ್ಷದ ನಂದಕುಮಾರ್ ಎಂಬ ಯುವಕ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದು, ಅನುಮಾನಗೊಂಡು ಸಂಬಂಧಿಕರು ಬೇಕರಿ ಮಾಲೀಕನ ಮನೆ ಮುಂಭಾಗದಲ್ಲಿ ಶವವಿಟ್ಟು ಇಡೀ ರಾತ್ರಿ ಪ್ರತಿಭಟನೆ ಪೊಲೀಸರ ಸಮ್ಮುಖದಲ್ಲಿ ಅಂತ್ಯ ಸಂಸ್ಕಾರ ನಡೆಸಿದರು. ಹೆಬ್ಬಾಳು ಗ್ರಾಮದ ಮಧುಸೂದನ್ ಎಂಬುವರು ಬೆಂಗಳೂರಿನ ರಾಮನಗರ ಜಿಲ್ಲೆಯ ಸತನೂರು ಗ್ರಾಮದಲ್ಲಿ ಬೇಕರಿಯನ್ನು ನಡೆಸುತ್ತಿದ್ದು, ಅಲ್ಲಿ ಕೆಲಸಕ್ಕೆಂದು ತಮ್ಮ ಊರಿನ ಹೇಮಾವತಿ ಎಂಬುವರ ಮಗ ನಂದನ್ ಎಂಬುವನನ್ನು ಕೆಲಸಕ್ಕೆ ಕರೆದುಕೊಂಡು ಹೋಗಿದ್ದರು. ಸುಮಾರು ಐದು ವರ್ಷದಿಂದ ಅಲ್ಲೇ ಕೆಲಸ ಮಾಡಿಕೊಂಡಿದ್ದ ನಂದನ್ ಜೂನ್ ಇಪ್ಪತ್ತೇಳು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೇಕರಿಯಲ್ಲಿ ಕೆಲಸ ಮಾಡುವಾಗ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದ. ಇದರ ಬಗ್ಗೆ ಮಧುಸೂದನ್ ಎಂಬುವರು ನಿಮ್ಮ ಮಗನನ್ನು ಆಸ್ಪತ್ರೆಗೆ ಸೇರಿಸಿದ್ದೇನೆಂದು ದೂರವಾಣಿ ಮೂಲಕ ತಿಳಿಸಿದಾಗ ನಂತರ ಒಂದು ಗಂಟೆ ನಂತರ ನಿಮ್ಮ ಮಗ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಆಸಿಡ್ ಕುಡಿದು ಸಾವನ್ನಪ್ಪಿದ್ದಾನೆಂದು ಅವರ ಪೋಷಕರಿಗೆ ಸುದ್ದಿಗಾರರೊಂದಿಗೆ ತಿಳಿಸಿದರು. ಗ್ರಾಮಸ್ಥರು ಅನುಮಾನಗೊಂಡು ಶವವನ್ನು ಮಾಲೀಕರ ಮನೆ ಮುಂದೆ ಇಟ್ಟು ಪ್ರತಿಭಟನೆ ನಡೆಸಿದರು. ಇದೇ ಊರಿನ ಗ್ರಾಮದ ಯುವಕ ಸಾವನ್ನಪ್ಪಿದ್ದು, ಕೊನೆ ಪಕ್ಷ ಶವವನ್ನು ಅವರೇ ಬಂದು ಸಾವನ್ನಪ್ಪಿರುವ ಬಗ್ಗೆ ಮಾಹಿತಿ ನೀಡಿ ತಿಳಿಸಬಹುದಾಗಿತ್ತು. ಆದರೆ ಶವವನ್ನು ಆಂಬ್ಯುಲೆನ್ಸ್ನಲ್ಲಿ ತಂದು ನಮಗೂ ಅದಕ್ಕೂ ಸಂಬಂಧವಿಲ್ಲ ಎಂಬಂತೆ ವರ್ತಿಸುತ್ತಿರುವುದು ಅನುಮಾನವಾಗಿದೆ. ಕೂಡಲೇ ಇದರ ಬಗ್ಗೆ ತನಿಖೆ ನಡೆದು ನಂದನ್ ಸಾವಿಗೆ ಸೂಕ್ತ ನ್ಯಾಯ ಕೊಡಿಸಬೇಕು. ತಂದೆ ಇಲ್ಲದೆ ತಾಯಿ ತಮ್ಮನನ್ನು ಈ ರೀತಿ ಸಾವಿಗೀಡಾಗಿರುವುದು ಈ ಕುಟುಂಬಕ್ಕೆ ಯಾರು ಹೊಣೆ? ನಮಗೆ ನ್ಯಾಯ ಸಿಗುವವರೆಗೂ ಯಾವುದೇ ಕಾರಣಕ್ಕೂ ಶವವನ್ನು ತೆಗೆಯಲು ಬಿಡುವುದಿಲ್ಲ ಎಂದು ಗ್ರಾಮಸ್ಥರಾದ ತೀರ್ಥಕುಮಾರ್, ಮನು, ಗಿರೀಶ್, ದಿಲೀಪ್, ಸುರೇಶ್ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಲ್ಲದೆ ಧರಣಿ ಕೂತರು. ಸ್ಥಳಕ್ಕೆ ಆಗಮಿಸಿದ ಶಾಸಕ ಸುರೇಶ್, ಇದರಲ್ಲಿ ಯಾರು ಸಹ ಅನುಮಾನ ಪಡುವುದು ಬೇಡ, ಸೂಕ್ತ ತನಿಖೆ ಮಾಡಿಸುವುದರ ಜೊತೆಗೆ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡುತ್ತೇನೆ. ಇದು ಕೊಲೆಯೋ ಆತ್ಮಹತ್ಯೆಯೋ ಎಂದು ತಿಳಿಯಲು ಸೂಕ್ತ ತನಿಖೆ ನಡೆಸಲು ಅಲ್ಲಿಯ ಪೊಲೀಸ್ ಅಧಿಕಾರಿಗಳಿಗೂ ತಿಳಿಸುತ್ತೇನೆ ಎಂದು ಅವರಲ್ಲಿ ಮನವರಿಕೆ ಮಾಡಿದರು. ಶಾಸಕರಾಗೂ ಪೊಲೀಸರ ಸಮ್ಮುಖದಲ್ಲಿ ಕುಟುಂಬಸ್ಥರ ಮನವೊಲಿಸಿದ ನಂತರ ಭಾನುವಾರ ಬೆಳಗ್ಗೆ ಅಂತ್ಯ ಸಂಸ್ಕಾರ ನೆರವೇರಿಸಲಾಯಿತು. ಯಾವುದೇ ರೀತಿ ಗೊಂದಲವಾಗದಂತೆ ಈ ಸಂದರ್ಭದಲ್ಲಿ ಅರಸೀಕೆರೆ ಡಿವೈಎಸ್ಪಿ ಅಶೋಕ್, ವೃತ್ತ ನಿರೀಕ್ಷಕ ಜಯರಾಮ್, ಪಿಎಸ್ಐ ಪ್ರವೀಣ್ ಹಾಗೂ ಸಿಬ್ಬಂದಿಗಳು ಸ್ಥಳದಲ್ಲೇ ಮೊಕ್ಕಾಂ ಹೂಡಿದ್ದರು.
ನಿನ್ನೆ ಎಲ್ಲ ಬರಲೇ ಇಲ್ಲ, ನಿನ್ನೆ ರಾತ್ರಿನೂ ಬರಲಿಲ್ಲ. ಬೆಳಿಗ್ಗೆ ಬಂದ ನಾವು ಅಷ್ಟೊತ್ತು ಹಾಸ್ಪಿಟ್ಲ್ ಹತ್ರ ನಿಂತಿದ್ದು, ನಾವು ಬೆಳಗಾನು ಅಲ್ಲೇ ಕೆಂಪೇಗೌಡ ಹಾಸ್ಪಿಟ್ಲಲ್ಲಿ ಬಂದು ಹೇಳ್ದ, ಹಿಂಗೆ ಹಿಂಗಾಯ್ತು ಅಣ್ಣಯ್ಯ, ಮಾತಿಗೆ ಏನೋ ಇದು ಮಾಡ್ದು, ಅವ್ರಿಗೆ ಏನೋ ಸೈಟ್ ತಗೊಬೇಕಾಯ್ತಂತೆ, ದುಡ್ಡು ಕೇಳ್ತಿದ್ದ, ಅದು ನಾನು ಕೊಡ್ತೀನಿ ಕೊಡ್ತೀನಿ ತಡಿ ಅಂತಿದ್ದೆ. ಮಾತಾಯಿತು, ಬೈದೆ. ಹಂಗಾರೆ ಬೈದಕ್ಕೆ ವಿಷ ಕುಡ್ದೇನೋ ಕಾರಣ ಬೇಕಲ್ಲ, ನಿನ್ನ ಅಂಗಡಿಲಿರೋದು ಯಾಕೆ ಹಿಂಗಾಯ್ತು ಅಂತ ನಾನು ಕೇಳಿದೆ. ಕೇಳಿದ್ದಕ್ಕೆ ಇಲ್ಲ ಅಣ್ಣಯ್ಯ, ಒಂದು ಎರಡು ಏಟು ಹೊಡೆದೆ ಅಂತಲೂ ಹೇಳ್ದೆ.
ಎರಡು ಏಟು ಹೊಡೆದ. ನಾವು ಅವ್ನು ಕೊಲೆ ಮಾಡಿದ್ದೇನೆ ಅಂತ ಹೇಳೋಕ್ಕಿಲ್ಲ, ಬಟ್ ನಮಗೆ ಅನುಮಾನವ್ಯಕ್ತವಾಗಿ ನಾವು ಕಂಪ್ಲೇಂಟ್ ಮಾಡಿಸಿರೋದು.
ಎರಡು ಏಟಿಗೆ ಸತ್ತೋಗ್ಬಿಟ್ಟಾನೆ.
ಇವತ್ತು ಕಂಪ್ಲೇಂಟಲ್ಲಿ ಐತೆ ಆ ಥರ. ಅಲ್ಲ ಕಣ, ನೀನು ನಮ್ಮನ್ನೆಲ್ಲ ವಿಶ್ವಾಸಕ್ಕೆ ತಗೋಬೇಕು, ನೀನು ನಾವೇ ಮಾವುದ್ರು, ನೀನು ಯಾವನು ಹಂಗೆ ಹಿಂಗೆ ಅಂದಲ್ಲ. ರಾತ್ರಿ ಏನೋ ಡಿ ಕೆ ಶಿವಕುಮಾರ್ ಅಂದಲ್ಲ, ಈ ರಾಜ್ಯದ ಉಪಮುಖ್ಯಮಂತ್ರಿ ಹೆಸರೆಲ್ಲ ಹೇಳ್ತಿಲ್ಲ, ಯಾಕೆ ಅವ್ರ ಹೆಸರೆಲ್ಲ ಹೇಳ್ದೆ ತಂದೆ ಇಲ್ಲಿಗೆ? ಏನೋ ಕನಕಪುರ ಹಂಗೆ ಹಿಂಗೆ ಏನು ಕಿತ್ಕೊಂತಿಲ್ಲ ಮರೆ ಅಂದೆ. ಅಣ್ಣಯ್ಯ ನಿನಗಂದಿಲ್ಲ, ಕೊಮ್ಮಣ ಮನೆ ತೀರ್ಥಕ್ಕೆ ಅಂದೆ ಅಂತ ನನ್ನ ಹತ್ರ ಹೇಳ್ದೆ ಫೋನಲ್ಲಿ, ಇನ್ನೊಬ್ಬರು ಹುಡುಗ್ರಿಗೆ ಫೋನಲ್ಲಿ.
ಈಗ ಇವ್ರಿಗೂ ಅವರು ರಿಲೇಟಿವ್ ಆಗ್ಬೇಕು.
ಇಲ್ಲ ಇಲ್ಲ.
ಇಲ್ಲ, ನನ್ನ ತಂಗಿ ಮಗ, ರಿಲೇಟಿವ್ ಇಲ್ಲ. ಇವ್ರ ಮನೆ ನಮ್ಮ ಮನೆ ಅಲ್ಲಿ, ಅದು ತಂಗಿ ಮಗ ಮೆಂಬರಿಗೆ ಬೆಳಗ್ಗೆ ಬಂದು ತೀರ್ಮಾನ ಮಾಡಿ.
ಗೊತ್ತು ಗೊತ್ತಮ್ಮ, ಅಲ್ಲಲ್ಲ, ಬೇಕ್ರಿ ಬೇಕ್ರಿ ಈಗ.
ಇಲ್ಲ ಇಲ್ಲ, ರಿಲೇಟಿವ್.
ಅವ್ರು ಬೇರೆ.